ಚರ್ಮ ಹಂಗ. ಮುಂದೆ ಮೂವ್ ಆಗ್ಬೇಕು ಹಂಗೆ ಯಾವಾಗಲೂ.
ಸರ್, ಎಲ್ಲ ಹಾಕಿ ಬರ್ತೀನಿ. ನೀವು ಬರ್ರಿ, ನೀವು ಬರ್ರಿ.
What is written? Cen 33/24.
Sir, ಇದು ಅದೇನು ಅವರೆಲ್ಲ ಇದ್ರ ಮೇಲೆ ಇಟ್ಟಿದ್ದೇನೆ ಸರ್ ಚಾರ್ಜ್ ಮಾಡಿ.
ಇದೆ ಪಬ್ಲಿಕ್ ಅಡ್ರೆಸ್ ಸಿಸ್ಟಮ್.
ಅದು ಬಂತು ಸರ್. ಈಗ ಅದೇನು ಅದು ಯೂಟ್ಯೂಬ್ ಚಾನಲ್ ಅವರೇ ಮಾಡಿದ್ರು ಓನ್ ಅದು?
ಆಮೇಲೆ ಇಲ್ಲ, ನಾನು ಹೇಳ್ತೀನಿ. ಪಬ್ಲಿಕ್ ಅಡ್ರೆಸ್ ಸಿಸ್ಟಮ್ ಇದೆಲ್ಲ ಬಾಂಡ್ಸ್.
ಮೂರು ಮೊಬೈಲ್ಗಳು ಸರ್ ಅವೆಲ್ಲ.
ಮೂರು ಮೊಬೈಲ್ ಇದೆ. ಇದು ನಿಮ್ಮದು ಸಿಸ್ಟಮ್.
ಅಲ್ಲ ಸರ್, ಏನು ಅವರೇ ಮಾಡಿದ್ರು ಅಂದ್ರೆ ಅದು?
ಸಿಸ್ಟಮ್ ಓಪನ್ ಇದರಲ್ಲಿ ಸಿಗುತ್ತಾ ಸರ್ ಮಾರ್ಕೆಟಲ್ಲಿ?
ಹಾಂ, ಇದು ಪಬ್ಲಿಕ್ ಅಡ್ರೆಸ್ ಸಿಸ್ಟಮ್ ಸಿಂಪಲ್
ಓಪನ್ ಮಾರ್ಕೆಟಲ್ಲಿ ಸಿಗುತ್ತಾ ಸರ್? ಹೌದು.
ಇದು ನಮ್ಮ ಪೊಲೀಸ್ ಸಿಸ್ಟಮ್ ಅಲ್ಲ, ಸಿಂಪಲ್ ಪಬ್ಲಿಕ್ ಅಡ್ರೆಸ್ ಸಿಸ್ಟಮ್ ಇದೆ. ಬಟ್ ಯಾರು ನೋಡುವಾಗ ಎಷ್ಟೊಂದು ನೋಡ್ತಾರೆ ಇಲ್ಲ. ಸೈರನ್ ಕೂಡ ಇದೆ ಇದರಲ್ಲಿ, ಸೈರನ್ ಕೂಡ ಇದೆ.
ಬರ್ರಿ.
ಹೋರಿ ಸರ್.
ನಾ ಅದನ್ನ ತುಂಬ್ಕೊಂಬಂದು ಮಾಡಿಸಿಲ್ಲ ಆತ. ಬಾ ಈಗ ಬಾ.
ನೀರು ಕೊಡ್ಸಿ.
ಹೆಸರು ಮಾಡ್ರಿ ಏನಿದು?